ಓಡಲೆ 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 ಲಾಂಗು ಗಿಂಗು ಹಿಡಿಯಂಗಿಲ್ಲ, ಯೋಗಿ ಬಂದ ಏನಿಲ್ಲಂಗಿಲ್ಲ. ಓಡಲೆ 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 ಓಡಲೆ.
King, I am a ಕರ್ನಾಟಕದ ಕಿಂಗ್. ಬೆಂಗಳೂರು ಸುತ್ತಮುತ್ತಲ ಹತ್ತಾರು ಹಳ್ಳಿಗಳಿಗೆ ನಾನೇ ಕಿಂಗ್. ಗಂಡುಗಳೇ ಅಂಡರ್ ವರ್ಲ್ಡ್
Pushpa Pushpa Pushpa
ಪೊಂಡ ಪೋಖರಿಗಳಿಗೆ ಗಂಡರಂತದು.
Pushpa Pushpa Pushpa
ಸರ್ವರು ಸಂಡರಂತೆ ಬಾಳುತ್ತಿರುವಾಗ ಈ ಸಮಾಜದಲ್ಲಿ ನನ್ನ ಗಾರ ಭಯವಿಲ್ಲ. ಈ ನಾಡಿನ ರೌಡಿ ಸಾಮ್ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಈ ಕಲಿ ಕಾಲವನ್ನು ನನ್ನ ಕಾಲಡೆ ಮೆಟ್ಟಿರುತ್ತ ನನಗೆದುರಾದ ಕುಂಡಿಗಳನ್ನು
Pushpa Pushpa
ನರಕಕ್ಕೆ ಕಳಿಸಲು ಎಂಡು ಹುಲಿಗಳ ಗಂಡ
Pushpa Pushpa
ದಂಡು ಹುಲಿಗಳ ನಾಯಕನಾಗಿ ನಿಂತಿದ್ದಾನೆ ಈ ಕಂಗೆಟ್ಟ ರಾಯಣ್ಣ. ಬಟ್ ನನ್ನ ತಂದೆ ತಾಯಿಗಳು ದೇವರಂತ ಮನುಷ್ಯರು.
Kedele.
ನನ್ನ ತಂದೆ ತಾಯಿಗಳನ್ನ ಕೊಂದ
Pushpa Pushpa
ಕೋಪಿದ ಕೊಂಡಿಗಳ ನೆತ್ತರ ಕುಡಿಯಲದು
Pushpa Pushpa Pushpa
ಸಾವನ್ನೇ ಬೆನ್ನಿಗೆ ಕೊಟ್ಟುಕೊಂಡು ತಿರುಗಾಡುತ್ತಿದ್ದೇನೆ. ನನ್ನ ತಂದೆ ತಾಯಿಗಳನ್ನು ಕೊಲೆ ಮಾಡಿದ ಕೊಲೆಗಾತಕರನ್ನು ಹಸಿ ನೆತ್ತರ ಕುಡಿಯಲು ಜಲ ತೊಟ್ಟು ನಿಂತಿದ್ದಾನೆ ಹಟ್ಟ ತೊಟ್ಟ ಹುಲಿಯಾದ ಈರಣ್ಣ.
ದಿಲ್ ದಿಯಾ ತೋ ಧರ್ಮರಾಯ್, ದಿಲ್ ನಹಿ ತೋ ಯಮ ಧರ್ಮರಾಯ್. ಈ ರಾಯ ಒಳ್ಳೆಯವರಿಗೆ ಧರ್ಮರಾಯ, ಕೆಟ್ಟವರಿಗೆ ಯಮ ಧರ್ಮರಾಯ. ಚಿಕ್ಕವನಿದ್ದಾಗ ಹಾಲು ಕುಡಿಯೋ ಬದಲು ರಕ್ತ ಕುಡ್ದೆ, ಪೆನ್ ಹಿಡೋ ಕೈಯಾಗ ಗನ್ ಹಿಡ್ದೆ, ಶಾಲೆ ಕಲಿಯೋ ವಯಸ್ಸಿನಾಗ ಗುಂಪು ಕಟ್ಕೊಂಡು ಇಡೀ ಏರಿಯಾಗೆ ಡಾನ್ ಆದ. ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಹೀಗೆ ಒಂದಾದ ಮೇಲೆ ಒಂದು ಆರಿಸಿಕೊಂಡು ಇಡೀ ಕರ್ನಾಟಕಕ್ಕೆ ಮಂತ್ರಿ ಆದ. ಇದ್ದೂರನ್ನೇ ಸುಟ್ಟು ಸುಡುಗಾಡು ಮಾಡ್ದೆ. ಅದೇ ಊರಲ್ಲಿ ನನ್ನದೇ ಆದಂತ ಒಂದು ಹೊಸ ಊರು ಸೃಷ್ಟಿ ಮಾಡ್ದೆ. That is ಕಂಗೆಟ್ಟವಲೆ ರಾಯಣ್ಣ.
ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ವೀರ ವೀರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡು.